ಕಮಲ ನೀವು ತಿನ್ರಿ, ಹಿಂದಗಡೆ ಚಾ ಸೊಸುನಂತ ಸಣ್ಣಗ ಒಲಿ ಮ್ಯಾಗ ಇರ್ಲ ಬಿಸಿ ಇರ್ತೈತಿ, ತಿನ್ರವ ನೀವು. ಮತ್ತೆಲ್ಲಾರು ಚಾ ಸೋಸ್ಕೊಂತ ನಿಂದ್ರಾಗನ ಮ್ಯಾಗ ಉಳ್ಳಾಗಡ್ಡಿ ಹಾಕಿರಿ, ಮತ್ತೆ ಮೆತ್ತಗಾಗ್ಬಿಡ್ತಾವಳ ಇವು ಚುಮ್ಮರಿ. ಹ್ಞೂ ರೀ ಅತ್ಯಾರ, ಆತಾಳ್ರಿ.
ಯವ್ವ ಮಸ್ತಾಗ್ಯಾವ ಬೇ ಚುಮರಿ.
ಚಲೋ ಆಗ್ಯಾವಪ್ಪ. ಹ್ಞೂ ಆತಾಳ. ನಿಂಗಪ್ಪ ಇದ್ದನ ಹೊರಗೆ ಹಂಗೋ ಚುಮ್ಮರಿ ಅದು ಹಾಕಿ ಕೊಡಕ್ಕೆ ನೋಡಿದೆ, ಮತ್ತೆ ಕಾಣಲಿಲ್ಲ, ಮನೆಗೆ ಹೋಗ್ಯಾನ?
ಮನೆಗೆ ಒಂದು ನಾಳೆ ಕೆಲಸ ಐತಂತ ಹೊಕ್ಕಿನ್ರಿ ಅಂತಂದ. ಆತಪ್ಪ ಚಾ ಕುಡ್ದು ಹೋಗಿ ಅಂತ ಬಾ ಅಂತಂದೆ. ಇಲ್ರಿ ಅವ್ರ ಕೆಲಸ ಐತೆ ಹೊಕ್ಕಿನಿ ಅಂತ ಹೋದ.
ಹ್ಞೂ ರೀ, ಅದ ನೋಡಿಲ್ಲ ರೀ, ಹೊರಗೆ ಕಾಣಲಿಲ್ಲ.
ಎತ್ತು ಒಳ ಕಟ್ಟಿ ಹೋಗೇ ಬಿಟ್ಟ, ನಿಂದಿರ್ಲೇ ಇಲ್ಲ. ಏನೋ ಅರ್ಜೆಂಟ್ ಕೆಲಸ ಇತ್ತಂತ ಮಗ ಏನೋ ಕರೆಯ ಕಳ್ಸಿದ್ದ, ಹೋಗೇ ಬಿಟ್ಟ ನಿಂಗಪ್ಪಜ್ಜ. ನಾಲ್ಕು ಮಂದಿಗೆ ನಾಳೆ ಹೊಲಕ್ಕೆ ಬುತ್ತಿ ಕಟ್ಟ ಕಮಲ, ಕಳೆ ಹೋದಾವು ಅದ್ರ ಸಂಬಂಧ. ಮತ್ತು ಅವ್ರು ಮನ್ಯಾಗ ಬುತ್ತಿ ಕಟ್ಕೊಂಬರ್ರಾಕ ಹೊತ್ತು ಮಾಡ್ತಾರ, ಇಲ್ಲೇ ಮಾಡಿ ಕಟ್ಬಿಡ್ರಿ, ನಾವು ಯಾರ ಬಂದು ಒಯ್ತೀವಿ ಬುತ್ತಿನ.
ನಾಲ್ಕು ಮಂದಿಗೆ ಅಂದ್ರೆ ಮತ್ತು ನೀವು ಅಣ್ಣಾರು ಮತ್ತು ನಿಂಗಪ್ಪ ಅಜ್ಜ ಅಂದ್ರೆ ಒಂದು ಐದಾರು ಮಂದಿಗೆ ಬುತ್ತಿ ಆಗ್ಬೇಕು ನೀ ಹಂಗಾರ.
ಹ್ಞೂ ಅಷ್ಟು ಮಂದಿ ಕಟ್ರಿ.
ಬದ್ನಿಕಾಯಿ ತಂದು ಕೊಡಪ್ಪ, ಬದ್ನಿಕಾಯಿ ಪಲ್ಯ ಇಡಕತಿ ಮಾಡ್ತಾಳ. ಬದ್ನಿಕಾಯಿ ತೊಗೊಂಬರ್ರಿ, ಈಗ ಅದು ಚಾ ಅದು ಕುಡಿದು ಹೋಗಿ ನೆನಪಿಲ್ಲ ತಂದು ಕೊಡ್ರಿ ನೀವು. ಅಂದ್ರ ಒಂಥರ ಇದು ಕಾಯಿಪಲ್ಯ ಒಂಥರ ಕಾಳು ಏನಾರ ಮಾಡಿದ್ರೆ ಈಡಕತಿ. ಒಂದಿಟ್ಟು ಏನ್ರ ಬ್ಯಾಳೆ ಹಾಕಿ ಒಟ್ಟು ಮಂದಾಗ ಕಾರ್ಬೇಳೆ ಹಂಗೆ ಸಾರು ಮಾಡಿಬಿಡ್ರಿವ. ಅಂದ್ರ ಮತ್ತು ಮಧ್ಯಾಹ್ನಕ್ಕೆ ಊಟ ಅದು ಮಾಡಿದ್ರೆ ಮತ್ತು ರೊಟ್ಟಿನೂ ಆರಿರ್ತಾವಲ್ಲ, ಒಟ್ಟು ಸಾರು ಹಾಕೊಂಡು ಅದು ತಿಂತಾರ ಕಮಲ. ರೀ ಆತಾಳ್ರಿ.
ಏನ ನಿಂಗಪ್ಪಜ್ಜ ಮತ್ತು ರೊಕ್ಕ ಬೇಕಂತ ಖರ್ಚಿಗೆ ಎರಡು ನೂರು ರೂಪಾಯಿ ಇಸ್ಕೊಂಡೋಗ್ಯಾನ ನೋಡಿ ನಿಂಗಪ್ಪಜ್ಜ. ಹೌದನಪ್ಪ, ಆತ ಹಂಗಾರ ಅದನ್ನ ಇದ್ರಾಗ ಲೆಕ್ಕದ ಪುಸ್ತಕದಾಗ ಬರೆದು ಇಟ್ಬಿಡಪ್ಪ. ಮತ್ತು ಎಷ್ಟು ಕೊಟ್ಟೇವಿ ಏನು, ಮತ್ತು ಅವ್ರಿಗೂ ದ್ಯಾಸ ಇರೋದಿಲ್ಲ ಮತ್ತು ನಮಗೂ ಇರೋದಿಲ್ಲ. ಒಮ್ಮೊಮ್ಮೆ ಕೆಲಸದ ಇದ್ರಾಗ ಮರ್ತು ಬಿಡ್ತೇವೆ, ಅದ್ರ ಸಂಬಂಧ ಹಚ್ಚಿಟ್ಬಿಡಪ್ಪ.
ಕಮಲ ಹಾಕಿ ಕೊಡ್ರಿ ಚಾ ಎಲ್ಲರಿಗೂ. ಹ್ಞೂ ರೀ ತೇರ. ಅಕ್ಕ ಸೋಸ್ಲೇನ್ ಚಾನ? ಇಲ್ಲ, ಎಲ್ಲೇ ಕುಂತೇನೆ ಸೋಸ್ ಕೊಡ್ತೇನೆ. ನೀವು ಮುಂಜಾನೆ ಹೊಲಕ್ಕೆ ಹೋಗೋರಾಗ ದೌಡ ಎದ್ದು ಬುತ್ತಿ ಕಟ್ ಕಳ್ಸು ನನ್ರಿ, ಮತ್ತು ಹೊಳ ಮಳೆ ಏನು ಅಡ್ಡಾಡ್ತೀರಿ, ಮತ್ತು ಒಯ್ಯಾಕೊಮ್ಮೆ ಮತ್ತು ಸುಳ ಬರೋದು ಇದಾಕತಿ. ನಸಿನಾಗ ಎದ್ದು ಮಾಡಿ ಕಟ್ಬಿಡ್ತೇವೆ ತೋರಿ ಬುತ್ತಿನೆಲ್ಲ, ಎರಡು ಥರ ಪಲ್ಯ ರೊಟ್ಟಿ ಅನ್ನ ಸಾರು ಅದು.
ಏ ಮತ್ತೆಲ್ಲಿ ಮತ್ತೆ ಅಷ್ಟು ತೌಡಿ ಹೇಳ್ತೀರಿ ವೈನಿ, ಬ್ಯಾಡ್ರಿ, ನಾವು ಬಂದು ಯಾರ ಒಯ್ತೀವಿ ತೋರಿ, ಯಾಕೆ ಸುಮ್ಮನೆ ನಿದ್ಗೆಡ್ತೀರಿ, ಹಬ್ಬದಾಗು ಕೆಲಸ ಅದು ಭಾಳ ಆಗ್ಯಾವು, ಬ್ಯಾಡ ಆಡ್ರಿ. ಮತ್ತು ಇಬ್ರು ಅದೀರಿ, ತಲೆ ಒಂದೊಂದು ಮಾಡಿದ್ರೆ ಆಕತ್, ನಾ ಬಂದು ಒಯ್ತೀನಿ ಅಳ್ರಿ ವೈನಿ.
ಏನಾರ ಮತ್ತೆ ನಿಮ್ಗೆ ಹೊಳ ಮಳ ಅಡ್ಡಾಡ್ಬೇಕತ್ತ ಅಂತ ಹೇಳಿನಿ ರೀ. ಮಾಡ್ಬಿಡ್ತೇವೆ ತೋರಿ, ಮಾಡ್ಕೊಡ್ತೇವೆ ಅಡ್ಗಿನ.
ಬ್ಯಾಡ ಬ್ಯಾಡ ಅಳವ, ಹಾಂ ನೀರಾ ಒಯ್ತೀವಳ ನಾವು ಯಾರ ಬಂದು.
ಹ್ಞೂ ರೀ ಮಮ್ಮರ, ಆತಾಡ್ರಿ.
ಇದು ಯವ್ವ ನಮ್ಮ ದೋಸ್ತನ ಭೇಟಿ ಬರ್ತೇನೆ ಬೇ.
ಅಪ್ಪ ನೀ ಏನ ಮೂರು ಸಂಚಿಲೆ ಹೊಂಟಲ್ಲ, ಬೆಳಗ್ರಾಗ ಹೋಗಿ ಬೇಟೆ ಬರೋದಾಗೋದಿಲ್ಲ, ಮತ್ತೆ ನೀ ಸುಳ ಎಲ್ಲಾರು ಮತ್ತೆ ಪ್ಯಾಟಿ ಗಿಟಿಗೆ ಹೋಗ್ಬೇಡ್ರಿಪ್ಪ ಯಪ್ಪ ನೀವು. ಏ ದೂರ ಅವನ
ಹ್ಞೂ ಯವ್ವ ಇಲ್ಲೇ ಇದ್ದೂರವ, ಬರ್ತೇನೆ ಒಂದು ಅರ್ಧ ತಾಸು ಹೊಳ್ ಬರ್ತೇನೆ.
ಕತ್ಲ ಮಾಡ್ಕೊಳಕ್ ಹೋಗ್ಬೇಡ, ದೊಡ್ಡ ಹೊಳ್ಳೇನ.
ಹ್ಞೂ ಯಮ್ಮ ಆತಾ ಬಿ.
ಯವ್ವ ನಂದು ಓದ್ಕೋದೈತೆ, ನಾ ಓದ್ಕೊಂತೀನಿ. ನಾ ಹೋಗು, ಹಬ್ಬದಾಗ ಎರಡು ದಿನ ಅದ್ ನೋಡು, ಬುಕ್ಕನ ಹಿಡಿದಿಲ್ಲ, ಓದ್ಕೊ ಹೋಗ್ ನೀ. ಏನ್ರಿ ಜಂಪರ್ ಹೊಲ್ದ ಅಂತದ್ರಿ ಕಿ ಪ್ರೇಮವ ಏನ್ ಮತ್ತೆ ಹೊಲ್ದಿಲ್ಲಂತ್ರಿ, ಮತ್ತೆ ಇನ್ನೊಂದು ತಿಂಗಳ ಅದ್ ಒಂದ್ ವಾರ ಅಂದ್ಲನ್ರಿ. ಹೊಲ್ದ ಅಂತ ಕಾಜಿ ಮಾಡ್ಬೇಕ್ರಿ, ಅದಕ್ಕೆ ಕೊಟ್ಟು ಕಳಿಸ್ತೀನಿ ಯಾರ್ದಾರ ಕೈಯಾಗ ಅಂತ ಹೇಳ. ನಂಗೆ ಹೊಳ ಮಳೆ ಅಡ್ಡಾಡೋದು ಆಗುದಿಲ್ವಾ, ಅವರು ಹೊರದಾಗಿರ್ತಾರ, ಹೊಲಕ್ಕೆ ಅದು ಹೋಗೋದಿರ್ತತಿ, ಬರೀ ನಿಮ್ಮ ಮನೆಗೆ ಅಡ್ಡಾಡ್ಸೋದ ಮಾಡಕತ್ತಿ ನೀನ ಅಂತಂದೆ. ಇಲ್ರಿ ಸಿಗವರ ನಾನ ಬಂದು ಕೊಟ್ಟೋಕಿನ ಹೇಳ್ರಿ ಅಂತ ಹೇಳ್ಯಾವ. ಹಾಂ ಚಲೋ ಹೊಲಿತಾಳ್ರಿ, ಇನ್ನೇನು ಭಾಳ ಹಿಡಿತಾಳ್ರಿ ಹೊಲಿ ಜಂಪರ್ ಅದು, ಹಂಗಾಗಿ ದೌಡ್ ಕೊಡುತ್ತಿಲ್ಲ. ನಮ್ಮ ಹಬ್ದಾನು ಅದು ಚಂದ ಹೊಲ್ದಾಕ ಇಲ್ಲ ಚಂದ ಇಟ್ಟ, ನಾವು ಸಾದಾ ಹೊಲಿಸ್ತೀವ, ನೀನು ಹಿಂದೆ ಡಿಸೈನು ಮತ್ತೇನು ಹಿಂದೆ ಕಸಿ ಅವು ಏನ ಇವನ ಮುತ್ತಗಿತ್ತು ಏನ ಅಂಟಿಸಿದ್ಲನ್ ಜಂಪರಿಗೆ, ಚಂದ ಆಗಿತ್ತು. ಲಕ್ಷ್ಮೀದು ಚಂದ ಹೊಲ್ದ ಅವಡ ಜಂಪರ್. ಹೋದಕ್ಕ ನೀಟಾಕ ಜಂಪರ್ ಮತ್ತು ಒಳ್ಳೆ ಚಲೋ ಕುಂತಿರ್ತಾವ, ಫಿಟ್ಟಿಂಗ್ ಅದು ಚಂದ ಹೊಲಿತಾ. ಏನು ಮಾಡೋಣ್ರಿ ಅತ್ತೆ ರಾತ್ರಿ ಊಟಕ್ಕೆ? ಇವ ಈಗ ಚುಮ್ಮರಿ ತಿಂದೇವಿ, ಯಾರು ಹಸು ಐತೋ ಯಾರು ಒಲ್ಲೆ ಅಂತಾರ ಊಟಕ್ಕೆ ಕೇಳ್ರಿವ ಅವ್ರಿಗೆ ಕೇಳಿ ಯಾರು ಅಂತಾರ ಬಿಡ್ತಾರ ನೋಡ್ರಿ. ಮತ್ತು ಮತ್ತು ಚುಮ್ಮರಿನ ತಿಂತಾರ ಅವ್ರು. ಚುಮ್ಮರಿನಕ್ಕೆ ಏನು ಬಿಡ್ರಿ ಅತ್ತಾರ, ಈಗೇನು ಒಂದು ತಂಪು ಇರ್ತೈತಿ, ಹೊಳ್ಳಿ ಹೊಟ್ಟೆ ಸಿಗ್ತೈತಿ. ಮತ್ತು ಎಂತಂದ್ರೆ ಏನು ಈಗ ನಾಲ್ಕು ಗಂಟೆ ಆಗೈತಿ, ಬಿಸಿ ರೊಟ್ಟಿ ಮಾಡ್ಬಿಡ್ತೈತೆ ತಗೋರಿ, ಮಾಡ್ಬಿಡ್ತೈತೆ ತಗೋರಿ ಅತ್ತಾರ. ರೊಟ್ಟಿ ಏನು ಚಪಾತಿ ಮತ್ತು ಏನಾರ ಹಸುವಿಲ್ಲ ಅಂದ್ರೆ ಮತ್ತೆ ಏನಾರ ನಾಷ್ಟ ಮಾಡ್ಬೇಕ್ರಿ, ಇಲ್ಲ ತಂದ್ರೆ ಏನಾರ ಅನ್ನ ಸಾರು, ಅನ್ನ ಸಾರು ಹೊಟ್ಟೆ ತುಂಬಂಗಿಲ್ಲ, ರೊಟ್ಟಿ ಒಂಥರ ಪಲ್ಯ ಅನ್ನ ಸಾರು ಏನಾರ ಮಾಡ್ತಿ ತೋರಿ ಅತ್ತಾರ. ಅಲ್ವಾ ನಿಮ್ಗೆ ಬೇಸರ ಆಗೈತೆ ನಾನು ನಾನು ಏನಾರ ಒಟ್ಟು ಮಾಡಿಬಿಡ್ರಿ ಅವ. ಮತ್ತು ಮುದಿಗಿದ್ದಿ ತಿರು ಬಿಡ್ಬೇಕಿಲ್ಲ ಜೋಳದ ಮುದ್ದಿ ಕೇಳೋಣ್ರಿ ಅತ್ತಾರ, ಅವ್ರು ಏನಂತಾರ ಕೇಳಿ ಮಾಡ್ತಿ ತೋರಿ. ಮುದ್ದಿ ನಾ ಮಾಡೋನ್ ತೋರಿ ಅತ್ತಾರ. ನಾ ಮಾಡ್ತೀರಾ? ಹ್ಞೂ ಆತು, ನಿಮ್ಮ ಅನುಕೂಲ. ಏನಾರ ಜುನಕರ ಏನಾರ ಮಾಡಿ ಬಿಸಿ ರೊಟ್ಟಿ ಮಾಡಿಬಿಡ್ರಿ, ಮತ್ತೆ ಯಾಕೆ ಸಾರು ಮಾಡ್ತೀರಾ? ಅನ್ನಕ್ಕೂ ಆಕತಿ, ಜುನಕ ರೊಟ್ಟಿಗೂ ಆಕತಿ. ಇಲ್ಲ ನಾನು ಆಕಳದ ಹಿಂಡ್ಕೊಂಬರ್ತೇನವಾ, ನೀವು ಪಲ್ಯ ಮಾಡಿಬಿಡು, ಬಂದು ರೊಟ್ಟಿ ಮಾಡ್ತೀನಿ ನಾನು, ನೀವು ಶ್ರೀ ಊಟ ಕೊಟ್ಬಿಡಿ ಅಂತನಿಲ್ಲ. ಹಿಂಡ್ಕೊಂಬರ್ತೇನಕ್ಕ ಆಕಳ ಅದೇ? ಯಾವ ಹಿಂಡ್ಕೊಂಬರ್ತೇನಿ, ನೀವು ಪಲ್ಯ ಮಾಡಿ ಅನ್ನ ಅದು ಮಾಡ, ನಾ ಬಿಸಿ ರೊಟ್ಟಿ ಮಾಡಿಕೊಡ್ತೇನೆ, ಅಷ್ಟ್ರಿಗೆ ಊಟಕ್ಕೆ ಹಚ್ಕೊಟ್ಬಿಡಿ ಅಂತ. ಹ್ಞೂ ಅಕ್ಕ ಆತು ಅಕ್ಕ ಹಂಗಾರೆ. ಕಮಲವ್ವ ಅವ್ರಿಗೆ ಇವ್ರಿಗೆ ಇದನ್ನ ಹಾಕಿಟ್ರಲ್ಲ ಎಣ್ಣೆ ಹೋಳಿಗೆ ಕರ್ಚಿಕಾಯಿ ಕೊಟ್ಟು ಬರ್ರಿ ಹೋಗಿ, ರೇಣೋಗ ಪಾರ್ವತಿಗೆ ಗಿರ್ಜಾವಾಗ ಕಲ್ಲೋಗ ಹಾಕಿಟ್ಟಿದ್ರಲ್ಲ ಕೊಟ್ಟು ಬರ್ರಿ ಹೋಗಿ. ಭಾಳ ದಿನ ಕೊಟ್ರೆ ಚಲೋ ಅನಿಸ್ತತನ, ಮತ್ತೆ ಹಬ್ಬ ಮುಗ್ದ ಎರಡು ದಿನ ಆತು, ಕೊಟ್ಟು ಬರ್ರಿ ಹೋಗಿ. ನೀನಾರ ಹೋಗ್ರಿ, ನೀನಾರ ಹೋಗಿ, ಇಬ್ರದಾಗ ಒಬ್ರು ಹೋಗಿ ನಾಳೆ ಮುಂಜಾನೆ ಕೊಟ್ಟು ಬರ್ರಿ ಕೆಲಸ ಆತಂದ್ರೆ. ನಾಳೆ ಹೋಗಿ ತಗೋರಿ ಆತಾರಿ, ಹೊತ್ತಾಗೈತಿ, ನಾ ಮುಂಜಾನೆ ಹೊರೆದು ಮುಗಿಸ್ಕೊಂಡು ಹೋಗಿ ಕೊಟ್ಟು ಬರ್ತೇನೆ ತಗೋರಿ ಇಷ್ಟ್ರು ಮನೆಗೆ ಹೋಗಿ. ಮಾಡ್ಕೊಂಡು ಕೊಟ್ಟು ಬರ್ರಿ ಅವ, ಮರಿಬೇಡ್ರಿ. ಮತ್ತೆ ಅಷ್ಟಕೊಂಡ ಮಾಡೇವಿ. ಅಪ್ಪ ಕಟ್ಟಿಟ್ಟಿಲ್ಲ ಏನೋ ಕಾಲೇಜಿಗೆ ಹೋಯ್ತಾನಂದ. ಹ್ಞೂ ರೀ ಅತ್ತೆ, ಅದ ಹಂಗೆ ಒಂದಿಟ್ಟು ಇದೇ ರೀ ಪುಟಾಣಿ ಹಿಟ್ಟಿಂದ ಹಲ್ಪಿ ಮಾಡಂದ್ರಲ್ಲ ಮಾಡಿದ್ದೆ ರೀ. ಸ್ವಲ್ಪ ಕರ್ಚಿಕಾಯಿ ಮತ್ತು ಎಣ್ಣೆ ಹೋಳಿಗೆ ಕಟ್ಟಿಟ್ಟೈತಿ ರೀ. ಹೊಸ ಚುಮ್ಮರಿ ಹಸ್ತೀನಿ ರೀ ಅತ್ತೆ, ಚುಮ್ಮರಿ ಸ್ವಲ್ಪ ಚಕ್ಲಿ ಕಟ್ ಕಳಿಸ್ತೀನಿ ರೀ. ಚಿಕನ್ ರೊಟ್ಟಿ ಮಾಡ್ಬೇಕಿಲ್ಲ, ಹೊಟ್ಟೆ ತುಂಬುದಿಲ್ಲ. ಏನು ತಿನ್ನಸ ಜಗ್ ಹುಡುಗರು ಇರ್ತಾವು, ಏನು ಅಷ್ಟ್ರು ಕೂಡ ಅಮ್ಕೊಂಡ್ ತಿಂದ್ರೆ ಎರಡು ದಿನ ಸಾಲೋದಿಲ್ಲ. ಸೆಕೆಂಡ್ ರೊಟ್ಟಿ ಮಾಡ್ಕೊಂಬ್ಲವ, ಒಟ್ಟೆ ಶೇಂಗಾ ಚಟ್ನಿ ಮಾಡಿ ಕಟ್ಟು, ಒಂದು ಸಣ್ಣ ಡಬ್ಬ್ಯಾಗ ತುಪ್ಪ ಕಟ್ಟವಂಗ. ಅಂದ್ರೆ ಒಟ್ಟು ಶೆಕೆ ಅಂದ್ರೆ ಅಲ್ಲಿ ಮೊಸರು ತೊಗೊಂತಾರ, ಇಲ್ಲ ತಂದ್ರೆ ತುಪ್ಪ ಇದನ್ನ ಚಟ್ನಿ ಏನಾರ ಅಲ್ಲಿ ಕ ಇದ್ರಾಗ ಹಾಸ್ಟೆಲ್ದಾಗ ಒಟ್ಟು ಅನ್ನಕ್ಕೆ ಪನ್ನಕ್ಕೆ ಹಾಕೊಂಡ್ ತಿಂತಾವು, ತುಪ್ಪ ಕಟ್ಟ ಐತ್ ನೋಡು. ನಾಳೆ ಮುಂಜಾನೆ ಹೊರೆ ಮುಗಿಸ್ಕೊಂಡ್ರಿ ಅತ್ತೀರ ಅವ್ರ ಮನೆಗೆ ಅವನ ಇದು ಕರ್ಚಿಕಾಯಿ ಎಣ್ಣೆ ಹೋಳಿಗೆ ಕೊಟ್ಟು ಬಂದು ಶೇಂಗಾ ಹುರಿದು ಚಟ್ನಿ ಅದು ಮಾಡಿ ಹಸಿ ಚಟ್ನಿ ಅಂತಂದ್ರಿ, ಶೇಂಗಾ ಚಟ್ನಿ ಹಸಿ ಚಟ್ನಿ ಮಾಡಿ ಕಟ್ಟಿ ಕೊಡ್ತೇನೆ ರೀ ಊರಿಗೆ ಒಯ್ಯಾಕ. ಹೊಸ ರೊಟ್ಟಿ ಮಾಡ್ತೀನಿ ತೋರಿ ಅತ್ತೀರ, ನಾಳೆ ದೊಡ್ಡ ಕೆಲಸ ಮುಗಿಸ್ಕೊಂಡು ಅದೇ ಮಾಡಿ ಕಟ್ಟು. ಏನು ಹೊರಗಿಂದು ಊಟ ಪಾಪ ಹೊಟ್ಟೆ ತುಂಬುದಿಲ್ಲ ಹುಡುಗರಿಗೆ, ಓದು ಹುಡುಗರು ಒಟ್ಟು ಮಾಡಿ ಕಟ್ರಿ, ಪಾಪ ಬೇಸರ ಮಾಡ್ಕೋಬೇಡ್ರಿ. ನಾಳೆ ಮಾಡ್ತೀನಿ ತೋರಿ ಅತ್ತೀರ, ನಾನು ರೊಟ್ಟಿ ಹಾಕಿ ಹಾಕ ಮತ್ತೆ ಎಲ್ಲ ಹಾಕಿನ ಮಾಡೋದಂದ್ರೆ ಇದಾಗಂಗಿಲ್ಲ. ಚಟ್ನಿ ಅದು ಹಾಕಿ ರುಚಿ ಮಾಡ್ತಾ ಮಾಡೋಲ್ಲಕ್ರಿ, ನಾನು ಸೆಕೆಂಡ್ ರೊಟ್ಟಿ ಮಾಡ್ತೇನೆ. ಗಿರಿಜಾಕರ ಮನೆಗೆ ಅವನ್ನ ಕರ್ಚಿಕಾಯಿ ಎಣ್ಣೆ ಹೋಳಿಗೆ ಅವ್ರು ಇಷ್ಟ್ರ ಮನೆಗೆ ಕೊಟ್ಟು ಬಂದು ಮಾಡೋಲ್ಲ ತೋರಿ ಅಕ್ಕ, ನಾ ರೊಟ್ಟಿ ಮಾಡ್ತೇನೆ. ಮಾಡ್ರಿವ, ನಿಮ್ಗೆ ತಾಲಾಗ ಒಂದೊಂದು ಏನು ಆಕತ್ ನೋಡು, ತಾಲಾಗ ಒಂದೊಂದು ಹಂಚ್ಕೊಂಡು ಮಾಡ್ರಿ. ಮತ್ತು ಇದು ಹೊಟ್ಟೆ ತುಂಬುದಿಲ್ಲ ಅನಿಲ್ಲ, ಒಟ್ಟು ತಿಂತಾವು ಹೊಟ್ಟೆ ಸಿತ್ತಂದ್ರೆ ಒಟ್ಟು ರೊಟ್ಟಿ ಶಿ ಇದು ಶೇಂಗಾ ಚಟ್ನಿ ಒಟ್ಟು ಮೊಸರು ಎಲ್ಲ ಹಸಿ ಚಟ್ನಿ ಹಚ್ಕೊಂಡು ತಿಂದ್ರೆ ಒಟ್ಟು ಹೊಟ್ಟೆ ಹಿತ ಆಕತಿ ಅಂತ. ಅಪ್ಪನ ಜೀವದಾನ್ರಿ ಶೇಂಗಾ ಚಟ್ನಿ ಕಕ್ಸಿ ಚಟ್ನಿಗೆ ಮಾಡೋಣ ನನ್ನ ಯಾಕಾಗ ನಿನ್ನೆ ಪಾಪ ನೀಲ ಮಾಡೋಣ ಅಂದ್ಲರಿ, ನಾನು ಬ್ಯಾ ಬಿಡೇವ ಇಷ್ಟ ತಗೊಂಡು ತಿನ್ನಿಸೋದೈ ತಿಂತಾನ ಅಂತಂದೆ, ಹಂಗಾಗಿ ಸುಮ್ಮನೆ ಆದ್ವಿ ರೀ. ಇದ್ದಿದ್ದು ಶೇಂಗಾ ಅದಾವು, ಮನ್ಯಾನು ಬೆಳೆದಿದ್ವು ಅಗಸದವು, ಹುಡುಗ ಮಾಡ್ರಿ ಎಷ್ಟೋ ತಕತ್ ಮಾಡಕ್ ಕುಂತ್ರ ಅರ್ಧ ತಾಸು ಆಗುದಿಲ್ಲ ನಿಮ್ಮ ಕೈಯಾಗ ಎಲ್ಲ ಮಾಡಿಡ್ತೀರಿ, ಮಾಡ್ರಿ. ಹ್ಞೂ ರೀ ಆತಾಡ್ರಿ, ಮಾಡ್ತೀವಿ ನಾಳೆ.
ಹೋಬ ಹೆಂಗ ಚಿಗವರು ಸಂಜೆ ಮುಂದೆ ಹಾಲು ಯಾಕೆ ಬರ್ತಾರ ಅವರು. ಮತ್ತು ಬಂದ್ರೆ ನಿಂದ್ರದೇ ಇಲ್ಲ, ಹೊತ್ತಕತ್ವ ಅಂತ ಹುಡುಗರು ಕರ್ಕೊಂಡ್ ಬಂದಿರ್ತಾರ. ಅವು ನಿದ್ದೆ ಬಂದಿರ್ತಾವು ಹುಡುಗರು, ಕಿರಿಕಿರಿ ಮಾಡಕತ್ ಬಿಡ್ತಾರ. ಮನ್ಯಾಗ ಅಡುಗೆ ಅದು ಮಾಡಿಸ್ಕೊಡೋದಿಲ್ಲಂತೆ ಹುಡುಗರು ಮೊಮ್ಮಕ್ಕಳನ್ನ ತೊಗೊಂಬರ್ತಾರ ಪಾಪ. ಮತ್ತು ಅದ್ರ ಸಂಬಂಧ ಯಾವ ಬೆಳಕುರಾಗ ಹೊಟ್ಟೆ ಹಿಂಡಿ ಕೊಡ್ರವ ನಂಗೆ ಕತ್ಲಾತಂದ್ರೆ ಅಡ್ಡಾಡಕ್ಕೆ ಇದಾಕತ್ತಂತಾರ. ಆದ್ರೆ ಅವ್ರ ಸಂಬಂಧ ದೌಡು ಹಿಂಡಿ ಇಡೋದು ನೋಡು. ಹಾಲಿಂದ ಇದನ್ನ ಕೊಟ್ಟಿಲ್ಲ ಅವರು ರೊಕ್ಕ ಯಾಕೆ ಏನು ಮನ್ಯಾಗ ಮತ್ತೆ ಇಸ್ಕೊಂಡಾರೇನಿಲ್ಲ, ಕೊಡ್ತಾರ ಅವ್ರೇನು ಹಂಗೆ ಪಾಪ ಇದನ್ನ ಮಾಡೋದಿಲ್ಲ. ಗಿರ್ಜಾ ಅಂಕರ ಕೊಟ್ಟ ಮೊನ್ನೆ ತಂದು ಕೊಟ್ಲಕ್ಕಿ. ದೌಡ ಹೊತ್ತು ಮುಳುಗ್ತತೆ, ಹಂಗಾಗಿ ದೌಡ ಹಾಲು ಹಿಂಡ್ಕೊಂಡು ಒಳಗಿಟ್ವಿ ಅಂದ್ರೆ ಪಾಪ ಬಂದು ಕ್ಯಾನಿಗೆ ಅದು ಹಾಕಿಸ್ಕೊಂಡು ಹೋಗ್ತಾರ, ಅವ್ರು ಚಿಂತಿಲ್ಲ. ನಾಳೆ ದೌಡ ಒಟ್ಟು ಹೊರೆ ಮುಗಿಸ್ಕೊಂಡು ಗಿರ್ಜಾ ಅವ್ರ ಮನೆಗೆ ಏನಕ್ಕೆ ಕೈಯಾಗ ಕೊಟ್ರೆ ಕೊಡ್ತಾ ಬಿಡಾಕಿ ಇದು ರೇಣವಾಗ ಪಾರ್ವತಿಗೆ ಕಲ್ಲವು ಕೊಡ್ತಾ ಉಷ್ಟ್ರು ತಗೋರಿವ ಅಂತ ಆಕಿ ಕೈಯಾಗ ಕೊಡ್ತಾ ನೀನು ಹೋಗಿ ಕುಂತ್ನಿ ಅಂದ್ರೆ ದೌಡ್ ಹೊಳೋದಿಲ್ಲ. ನಾನು ನೋಡ್ತೀನಿ ಹೋಗೋದಾದ್ರೆ ನಾಳೆ ಕೊಟ್ಟು ಬರ್ತೇನೆ, ಹೇಳಿ ಹಿಂಗೆ ಮಾಡಿದ್ದೀವ ಅಂತೇಳಿ ಕೊಟ್ಟು ಬೆಟ್ಟೆಯಾಗ ಬಂದು ಒಟ್ಟು ಶೇಂಗಾ ಚಟ್ನಿ, ಅಗಸಿ ಚಟ್ನಿ ಮತ್ತು ಬೆಳ್ಳುಳ್ಳಿ ಚುಮ್ಮರಿ ಹಚ್ಬೇಕು ಹುಡುಗ ತಿಂತತಿ. ಮತ್ತು ನಾಳೆ ದೌಡ್ ಒಟ್ಟು ನಶಿನಾಗ ಮತ್ತು ಐದಾರು ಮಂದಿಗೆ ಹೊಲಕ್ಕೆ ಬುತ್ತಿ ಮಾಡಂದಾರ, ದೌಡ ಹೇಳ್ಬೇಕು ನಾಲ್ಕಂದ್ರೆ ಇನ್ನು ಐದಾರು ಗಂಟೆಗೆ ಆದ್ರೆ ಆಗೋದಿಲ್ಲ, ಮತ್ತು ಆರಕ್ಕೆ ಹೊಲಕ್ಕೆ ಹೋಗ್ತಾರಂತವ್ರು. ಮತ್ತು ಅವ್ರು ಅನ್ನಾರ ಇಲ್ಲ ಇವ್ರು ಯಾರ ಬಂದು ಒಯ್ತೀನಿ ಅನ್ನಾಗತ್ತಾರ ನೋಡೋಣಂತ. ಇವತ್ತು ಕೇಳ್ತೇನೆ, ಈಗ ರಾತ್ರಿ ಊಟಕ್ಕೆ ಕುಂತಿರ್ತಾರಲ್ಲ ಕೇಳ್ತೇವೆ ನಾಳೆ. ಮತ್ತೆ ಮತ್ತೆ ಕೇಳೇವಿ ಹೊಣ ಮಾಡಿ ಕೇಳಿದ್ರೆ ಬೈತಾರ, ಬಂದು ಒಯ್ತೀನಿ ಅಂದಾರ. ಅಡುಗೆ ಮತ್ತು ಹೆಂಗೂ ಮತ್ತು ನಮ್ಮದು ಈಗ ಶೇಂಗಾ ಚಟ್ನಿ ಅಗಸಿ ಚಟ್ನಿ ಮಾಡೋದೈತಿ, ಮತ್ತು ಸುಳ ಅಡುಗೆ ಮಾಡ್ಕೊಂತ ಇದಾಗೋದಿಲ್ಲ, ದೌಡ ಮಾಡಿ ಕುಂತ್ರ ನಿಶ್ಚಿಂತ ಆಕತಿ. ಚನಿ ನಾಳೆ ಒಂದಿನ ನಾಡ್ದ ಕಡದ್ರಾತ, ನಾಳೆ ಎಲ್ಲ ಆಗೋದೇ ಇಲ್ವ ಇವ ಮಜ್ಜಿಗೆ ಕಡೆದು ಬೆಣ್ಣೆ ಕಡೆದು ಕೆಲಸ ಆಗೋದಿಲ್ಲ ನಾಳೆ. ಇದು ಮತ್ತು ರೊಟ್ಟಿ ಮಾಡೋದು ಮತ್ತು ನೀಲಾಗ ಭಾಳ ಆಕತಿ, ಅದಕ್ಕೆ ನಾನ ಮಾಡ್ಬಿಡ್ತೀನಿ. ಚಟ್ನಿ ಅದು ಹುರಿದು ಕೊಟ್ಟನೆ ಅಂದ್ರೆ ಇದನ್ನು ಪುಡಿ ಮಾಡಿಕೊಡ್ತಾಳೆ ನಡಿತೈತೆ. ಮತ್ತು ಇವು ರೊಟ್ಟಿ ಚಟ್ನಿ ಅಂದ್ರೆ ಚಟ್ನಿ ಕೈ ಹಿಡಿದಿಲ್ಲ, ಸೆಕೆಂಡ್ ರೊಟ್ಟಿ ಅಂದ್ರೆ ಭಾಳ ಕೈ ಹಿಡಿತಾವು. ನಾಡ್ದ ಇದು ಬೆಣ್ಣೆ ಅದು ಕಡದ್ರಾತು, ಮನ್ಯಾಗ ಒಟ್ಟು ತುಪ್ಪ ಐತಿ ಈಗ ಅಪ್ಪ್ಯಾಗ ಹಾಕಿ ಕಳ್ಸಿದ್ರಾತು. ಅದು ಕಾಲೇಜಿಗೆ ಒಂದು ಸ್ಟೀಲಿನ ಡಬ್ಬ್ಯಾಗ ಹಾಕಿ ಕೊಟ್ಟು ಕಳ್ಸಿದ್ರು ಒಯ್ತಾನ. ಇಲ್ಲ ಪಲ್ಯದ ಮಾಡೋದಾತ ಏನು ಒಟ್ಟು ಅನ್ನ ಅದು ಮಾಡಿಡ ಅಂತ ಇದ್ನೆ, ಬಿಸಿ ರೊಟ್ಟಿ ಮಾಡಿ ಕೊಟ್ಟಂಗೆ ಆಕಿವಿ. ಇನ್ನೂ ಏನು ಹೊತ್ತಾಗಿಲ್ಲ, ಆರು ಆರೂವರೆ ಯಾಕೆ ಬಂದೈತಿ. ಹಿಂದಗಡೆ ಊಟಕ್ಕೆ ಅದು ಕೊಡ್ತಾಳೆ ಆಕಿ. ಅವರು ಊಟಕ್ಕೆ ಬಂದ ಹೊತ್ನ್ಯಾಗ ಬಿಸಿ ರೊಟ್ಟಿಗೆ ಹಂಚಿಟ್ಬಿಡ್ತಾನೆ, ಆಕಿ ಊಟಕ್ಕೆ ಕೊಡುವಲ್ಲಕ್ಕ. ಬಿಸಿ ಜುಣುಕ ಬಿಸಿ ರೊಟ್ಟಿ ಅದಕ್ಕೆ ಮ್ಯಾಗ ಒಟ್ಟು ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಭಾರಿ ರುಚಿ ಆಕತಿ. ಜುಣುಕಕ್ಕೆ ಹಂಗಾರೆ ಎಲ್ಲರೂ ಇಲ್ಲಿದ್ದ ಜೀವದಾರ ತಿಂತಾರೆ ಎಲ್ಲರೂ. ಅನ್ನ ತುಪ್ಪ ಜುಣುಕ ಇದ್ರೆ ಏನು ಬೇಡ, ಅವ್ರು ಜಗ್ ಜೀವದಾರ. ಇವತ್ತು ನಮ್ಮ ಕುಟುಂಬದವ್ರು ಎಲ್ಲರೂ ಸೇರಿ ಮಾತಾಡ ಮಾತಾಡ್ಕೋತ ಚುಮ್ಮರಿ ಅದು ತಿಂದ್ಬಿರಿ. ಇವತ್ತಿನ ಕತೆ ಈಗ ಸಾಮಾನ್ಯ ದಿನನಿತ್ಯ ಜೀವನದೊಳಗೆ ಎಲ್ಲರ ಮನೆಯೊಳಗೆ ನಡೆಯುವಂಥ ಸನ್ನಿವೇಶ ರೀ. ಕತೆಗಳನ್ನು ನಾ ಹಾಕ್ತೀನಿ ರೀ. ದಯವಿಟ್ಟು ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ. ಸ್ವಲ್ಪ ಆದ್ರೂ ನಮ್ಮ ಕತೆಗಳು ಇಷ್ಟ ಆಗಕತ್ತಾವ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಿ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಆಯುರಾರೋಗ್ಯ ಕೊಟ್ಟ ಆ ರಾಯರು ಕಾಪಾಡಲಿ. ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಎಲ್ಲ ಕೈಗೂಡ್ಲಿ. ಎಲ್ಲರಿಗೂ ಕಮಲಕ್ಕನ ಕಡೆಯಿಂದ ಮತ್ತು ನಮ್ಮ ಕುಟುಂಬದ ಕಡೆಯಿಂದ ಎಲ್ಲರಿಗೂ ಹಾಯ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.